ನಮಸ್ಕಾರ ದೊಡ್ಡ ಮಂದಿಗೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲೇದಾಗಿ ಎಲ್ಲರಿಗೂ ದೀಪಾವಳಿ ಪಾಡ್ಯ ಶುಭಾಶಯಗಳು. ಇವತ್ತು ಅಷ್ಟೊಂದೇನು ರೆಡಿ ಆಗಿಲ್ರಿ. ಬರ್ರಿ, ನಮ್ಮ ಮನ್ಯಾಗ ಆಲ್ರೆಡಿ ಹೋಗಿ ಪಟಾಕಿ ಸರ್ಸಾತಾರ. ಬರ್ರಿ ನೋಡಮ್ ಏನೇನ್ ಮಾಡತ್ತಾರ ಅಂತ ನೋಡಮ್ ಅಂತ ಹೋಗಿ. ಇವತ್ತ ನಮ್ಮ ಮಳ್ಯಾಗ ಸ್ವಲ್ಪ ಧೈರ್ಯ ತುಂಬಿ ನಮ್ಮ ತಂಗಿ ಹಚ್ಚಾತಾಳ್ರಿ ಫ್ಲವರ್ ಪಾಟ್. ಹಚ್ಚಸ್ ಹಚ್ಚಸ್ ಫಸ್ಟ್ ಅವ್ನ ಈ ಕಡೆ. ಅವ್ನ ಫ್ರೆಂಡ್ಸ್ ಬಂದಾರ ಇವತ್ತ. ಇವ್ರ ಅಥವಾ ಕ್ಲಾಸ್ಮೇಟ್ಸ್ ಮತ್ತ ಅವ್ನ ಫ್ರೆಂಡ್ಸ್ ಇಲ್ಲಿ ಅವ್ರ. ಆದ್ರೂ ಅಂಜೋಗಿ ಹೆಂಗ್ ಮೂಲ್ಯಾಗ ನಿಂತ ನೋಡ್ರಿ ಅಲ್ಲಿ. ಏ ಲಗ ಹರ್ಸಾತಾರ ನಿಮ್ ಫ್ರೆಂಡ್ಸ್. ಎಲ್ಲಾ ಚಿನ್ನರ ಚಿಲಿಪಿಲಿ ನೋಡ್ರಿ. ನೋಡ್ರಿ, ಮೈಕ್ನಾಗಿನ ಚಾರ್ಜ್ ಖಾಲಿ ಆತ. ಇದ ನಮ್ಗೆ ಎಲ್ಲಾ ಹಬ್ಬದಾಗ ಮಳಿ ಬಂದಿತ್ತು. ಈ ದೀಪಾವಳಿ ಯಾಕೆ ಬಿಡಮ್ ಅಂತಂದ ನಿನ್ನೇನ್ ಇದ್ದಿದ್ದಿಲ್ರಿ. ಇವತ್ತು ಸ್ವಲ್ಪ ಚಾಲೂ ಆಗೈತ್ ನೋಡ್ರಿ ಮಳಿ. ಮಾಡಂತ್ರು ಅದ ನೋಡ್ಬೋದು ನೀವು, ಚುಕ್ಕಿನೂ ಇಲ್ಲ. ಮೇಬಿ ಜೋರ ಆಗ್ಬೋದ. ಅದ ಜಲ್ದಿ ಹೋಗಿ ನಾವು ಬರ್ರಿ. ದೊಡ್ಡಮ್ಮನ ಮತ್ತೆ ಇನ್ನೊಂದಿಷ್ಟು ಆಟೋ ಅದಾವ. ಒಪ್ಪನ ಐಮರ್ಗತೆ ನ್ಯೂಕ್ಲಿಯರ್ ಟೆಸ್ಟ್ ಮಾಡಮ್ ಬರ್ರಿ. ಇಲ್ಲಿ ನೋಡ್ರಿ, ನಮ್ಮ ವೈಭವ್ ಎಲ್ಲ ರೆಡಿ ಮಾಡಾತನ. ಪೆಟ್ರೋಲ್ ಆಲ್ರೆಡಿ ತುಂಬಿಟ್ಟಾನ. ಇವು ನೋಡ್ರಿ, ಬೀಸನ್ ಕುಳಿ ರಾಕೆಟಿಗೆ ಹಚ್ಚಿ ರೆಡಿ ಮಾಡಿಟ್ಟದ. ಬರ್ರಿ ಹೋಗಿ ಟೆಸ್ಟ್ ಮಾಡಮಂತ. ದೊಡ್ಡಮ್ಮ ಇಲ್ಲೇ ಅದ, ಲಾಸ್ಟಿಗೆ ಅನ್ಬಾಕ್ಸಿಂಗ್ ಮಾಡ್ತದ ಅದನ್ನ. ಬರ್ರಿ ಹೋಗು.
ಲಾಬೇ.
ಹಚ್ಚ ಹಚ್ಚ, ಚಕ್ರ ಹಚ್ಚಿ ಅದಕ್ಕೆ ಹಚ್ಬಿಡ್ರಿ. ಒಂದೇದ ಟ್ರೈ ಮಾಡತೈತ್ರಿ. ಅಲ್ಲೇ ಹಚ್ಚಿದಿಲ್ಲ, ಬುಡ್ಕಿಂದ ಹಚ್ಚಲಿಲ್ಲ ನೀ.
ಚಕ್ರ ಇಲ್ಲೇ ಬಿತ್ತಾದ್ರೆ. ಸರ್ ಬೇ ಲಾಭ ಸರ್.
ಒಬ್ರ ಹಚ್ಚ್ರಿ ಎರಡು ಇಲ್ಲಿಕಂದ್ರ.
ಸರ್ ಲಾಭ ಸರ್.
ಏ ತಡಿ, ಹಚ್ಚ ಫಸ್ಟ್ ಅದು ಹಚ್ಬೇಡ ತಡ್ಲಿ.
ನಿಂದರಲೆ ಹತ್ತಿ ಲಾಭ.
ಹಚ್ಚ ಹಚ್ಚ ಒಯ್ಬ ಜಲ್ದಿ. ಹಾ ಬೇಡ.
ಏ ಹತ್ತಿಲ್ಲ.
ತೋ ಹಚ್ಚ ಹಚ್ಚ ಹಚ್ರ ಬುಡಕ್ ಯಾರ ಜಲ್ದಿ ಬೀಳತ್ತರ್ಲಿ ಬೀಳತ್ತರ್ಲಿ ಅದು ಬೀಳತ್ತರ್ಲಿ.
ಕರ್ದೆ ವಿಡಿಯೋ ಮಾಡಿ.
ಸಿನಿಮ್ಯಾಟಿಕ್ ವಿಡಿಯೋ ಮಾಡುದ್ರಿ ಈಗ.
ಅದಲ್ಲಿ ಚುರ್ ಚುರ್ ಹೊಡಿಕೊಮ್ಮ. ಚುರ್ ಚುರ್ ಎಲೆ.
ಏ ಬ ತಗೊಂಬಲ್ಲಿ ಕಡ್ಡಿ ಪಡ್ನ.
ಅಣ್ಣ, ಎಷ್ಟು ಕಟ್ ಮಾಡಿರ್ತಿ ನೋಡಿದ.
ಕಟ್ ಮಾಡಿ ಸಾಕಿದೆ.
ಅಣ್ಣ, ಸರಿ ಪೆಟ್ಟ ಸುಡಿತೈತಿ.
1500 ರೂಪಾಯಿ ದೊಡ್ಡಮ್ಮ 288 ಶಾರ್ಟ್ಸ್ the open ಮಾಡಾತನ್ರಿ ಅನ್ಬಾಕ್ಸಿಂಗ್.
ಏ, 1% ಬಂದ್ ಬರೇ. ಏ, ಇಂದರ್ಲಿ.
<laughs>
ಬಿಡು, ಒಂದೇ ಸಮಲ ಏನ್ ಯೂಸ್ ಮಾಡ್ಲವ ಇಷ್ಟಾಕ.
ದೊಡ್ಡಮ್ಮ ಫೇಲ್ ಆತಂದ್ರ ಅನ್ನಾಗ ರೊಕ್ಕನ ಕೊಡಂಗಿಲ್ಲನ?
ಇಲ್ಲ.
ತಡಿ.
ಮ್ಯಾಲಿಡಿಲಿ ನೀನ.
ಏ ಇಲ್ಲ. ಏ ಓಡ್ತೈತಿ. 0.5ನೇ ಮಾಡತ್ತೀನಿ.
ಏ, ಸ್ವಿಚ್ ಆಫ್ ಫೋನ್.
0.5.
0.5ದಾಗ ಸ್ವಿಚ್ ಆಫ್ ಫೋನ್.
ಎಲ್ಲಿ 200 ಸರ್ ಮಾಡ್ಲೆ. ಹೆಂಗೈತ್ರಿ ದೊಡ್ಡಮ್ಮನ ನೋಡಿದ್ರಲ್ಲ, ಅಷ್ಟೇನು ಇದಿಲ್ಲ. ಹಾರ್ಡ್ಲಿ 80 to 100 shots ಇದ್ದವು. 288 ಅಂತಂದ್ರ ಅಷ್ಟೇನು ಹಾರ್ಲಿಲ್ಲ. ಇದಾಗಿತ್ರಿ ಇವತ್ತಿನ ವಿಡಿಯೋ. ಈಗ ಲಾಸ್ಟಿಗೆ ಒಂದು ಸ್ಕೈ ಲೆಟರ್ನ ಆನ್ ಮಾಡಿ ಮುಗಿಸ್ತೀನಿ ರೀ ಇಲ್ಲಿಗೆ ವಿಡಿಯೋ.
ಬಿಡ್ಲಿ.
ಹಾ.
ಆಗತ್ಲೆ, ಅದ ಪ್ರಾಪರ್ ಆಗತ್ತೆ. ಮುಗಿದ್ ಬಿಡ್ಲಿ.
ಏ
ಏ ಬಿಡು ಬಿಡು ಬಿಡು. ಏ
ಏ ಬಿಡೋ ಬಾ.
ಎಂದರ್ಲೆ? ಹೌದಲ್ಲ, ಇವಾಗಪ್ಪ.
ಇವಾಗ ನೋಡೋಣ, ಬೀಳ್ಸೋದನ್ನ. ಬಾಯ್ ಬಾ, ಬೀಳಿಸ್ಬೇಡ, ತೋರ್ಸೋದನ್ನ.
ಈಗ ಆಗೋದಿಲ್ಲ. ಏ ಗರ ಹೊಡೆದ.